ಈಗ ಈಗ sriramulu ಅವರು ಹೋಗಿ, ರೆಡ್ಡಿ ಅವರು ಹೋಗಿ, ಅದು ಅರುಣಾಲಕ್ಷ್ಮಿ ಅವರು ಹೋಗಿ, ಒಂದಷ್ಟು ಜನ ಬಿ ಜೆ ಪಿ ನಾಯಕರೆಲ್ಲ ಹೋಗಿ ರಾಜಶೇಖರ್ ರೆಡ್ಡಿ ಅವರ ಫ್ಯಾಮಿಲಿಯವರಿಗೆ ಹತ್ತು ಲಕ್ಷ ರೂಪಾಯಿ ಚೆಕ್ ಕೊಟ್ಟಿದ್ದಾರೆ. ಜಮೀರ್ ಅಹಮದ್ ಖಾನ್ ಅವರು ನಗದು ಕೊಟ್ಟಿದ್ದರು, ಚೆಕ್ ಕೊಟ್ಟಿದ್ದಾರೆ. ಒಂದು ಕಡೆ ದೊಡ್ಡ ಪ್ರತಿಭಟನಾ ಸಮಾವೇಶವನ್ನು ದಾಖಲಿಸ್ತಾ ಇದ್ದಾರೆ. ರಾಂಗಾ ಬಿ ಜೆ ಪಿಯವ್ರು ಮಾಡ್ತಿರೋದು? ಇಲ್ಲ ಅದು ಮಾಡಲೇಬಾರ್ದಾಗಿತ್ತಾ, ಅಥವಾ ನೀವು ಮಾಡ್ತಿರೋದು ರಾಂಗ, ನಿಮ್ಮ ಸರ್ಕಾರ ಮಾಡ್ತಿರೋದು ರಾಂಗ?
ಇಲ್ಲ ನಾನು ಇಲ್ಲ ನೋಡಿ, janardhan reddy, sriramulu ಬಳ್ಳಾರಿಯಿಂದ ರಾಜಕೀಯ ಕಂಡಂಥವ್ರು, ಬಳ್ಳಾರಿಯಿಂದ ಹಣ ಮಾಡಿದಂಥವ್ರು, ಬಳ್ಳಾರಿಯಿಂದ ದುಡಿದು ಅಕ್ರಮ ಗಣಿಗಾರಿಕೆ ಮಾಡಿ ಸಂಪಾದನೆ ಮಾಡಿದಂಥವ್ರು.
ಹ್ಞೂ
ಅಲ್ಲಿನ ಒಬ್ಬ ವ್ಯಕ್ತಿ congress ಕಾರ್ಯಕರ್ತರ ಪರ ಸತ್ತು ಇಷ್ಟು ದಿನ ಬೇಕಾಗಿರಲಿಲ್ಲ ಅವ್ರು ಹೋಗಿ ಹತ್ತು ಲಕ್ಷ ಕೊಡೋಕ್ಕೆ, ಇಷ್ಟು ದಿನ ಬೇಕಾಗಿರಲಿಲ್ಲ.
ಹ್ಞೂ ಹ್ಞೂ
ನಿಜವಾದ ಜನಪ್ರತಿನಿಧಿ ಆಗಿದ್ದು ಕಾಳಜಿ ಇರೋಂಥ ವ್ಯಕ್ತಿಗಳಾಗಿದ್ದರೆ ಇವರು ಮುಂಚೆನೇ ಕೊಡಬೇಕಾಗಿತ್ತು.
ಹ್ಞೂ
ರಾಜಕೀಯಕ್ಕೋಸ್ಕರ ಹೋಗಿ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದರೆ ನಾನು ಸ್ವಾಗತ ಮಾಡ್ತೀನಿ, ಅದ್ರೊಳಗೆ ತಪ್ಪಿಲ್ಲ.
ಹ್ಞೂ
ನಮ್ಮ ಕಾರ್ಯಕರ್ತ
ಬಿ ಜೆ ಪಿ ಕಾರ್ಯಕರ್ತ ಸತ್ತು ಹೋದಾಗ ನೀವೆಲ್ಲ ಹೋಗಿ ಕೊಟ್ಬಿಟ್ಟಿದ್ದೀರ ಕಾಂಗ್ರೆಸ್ನವರು.
ನೋಡಿ, ನಾವು ಹೇಳ್ತೀವಲ್ಲ,
ಬಿ ಜೆ ಪಿ ಕಾರ್ಯಕರ್ತ ಸತ್ತು ಹೋದಾಗ ಅವ್ರು ಹಿಂದೂ ಕಾರ್ಯಕರ್ತ ಅಂತಾರೆ, ಬಿ ಜೆ ಪಿ ಕಾರ್ಯಕರ್ತ ಅಂತಾರೆ. ಕಾಂಗ್ರೆಸ್ನವರು ಅವ್ರ ಮನೆಗಳಿಗೆ ಹೋಗಿ ದುಡ್ಡು ಕೊಟ್ಬಿಟ್ಟಿದ್ದೀರಾ ನೀವು.
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಹಾಂ, ಈಗ ಅವ್ರು ಕೊಟ್ಟರೆ ನಿಮ್ಗೆ ಅವ್ರು ತಡವಾಯಿತು ಅಂತ ಇದ್ರೆ ನೀವು ಕೊಟ್ಟೇ ಇಲ್ವಲ್ಲ?
ನಾನು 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 ಕೇಳಿ, ನಾನು ನಾನು ನಾವು ಕೊಟ್ಟಿಲ್ಲ. ನಮ್ಮ ಕಾರ್ಯಕರ್ತರ ಜವಾಬ್ದಾರಿ ನಮ್ಮದಿದೆ, ಅವ್ರ ಕಾರ್ಯಕರ್ತರ ಜವಾಬ್ದಾರಿ ಅವ್ರದ್ದಿದೆ.
ಹ್ಞೂ
ನಾನು ಅದಕ್ಕೆ ಹೇಳಿದೆ ನಿಮಗೆ, ರಾಜಕಾರಣ ಮಾಡೋಕ್ಕೋಸ್ಕರ ಇವತ್ತು ಹೋಗಿ ಕೊಟ್ಟಿದ್ದಾರೆ. ನಾನು ಅದನ್ನು ಬಟ್ ಅವ್ರ ಕುಟುಂಬಕ್ಕೆ ಧನ ಸಹಾಯ ಆದರೆ ನಾನು ಅದನ್ನು ಸ್ವಾಗತ ಮಾಡ್ತೀನಿ.
ಓಕೆ ಹ್ಞೂ
ಬಟ್ ಇವ್ರು ರಾಜಕಾರಣ ಮಾಡೋಕೆ ಇಷ್ಟು ದಿನ ಬೇಕಾಗಿರಲಿಲ್ಲ.
ಹ್ಞೂ
ಇದೇ ಹತ್ತು ಲಕ್ಷ ಕೊಡೋದಾದರೆ ಕೊಡೋ ಉದ್ದೇಶ ನಿಮ್ಗೆ ಇದ್ದಿದ್ರೆ, ರಾಜಕಾರಣ ಉದ್ದೇಶ ನಿಮ್ದು ಅಲ್ಲದಿದ್ದರೆ, ನಿಮ್ಮ ಮನಸ್ಸಲ್ಲಿ ನಿಯತ್ತಿದ್ದಿದ್ರೆ ಅವತ್ತೇ ಹೋಗಿ ಕೊಡ್ತಾ ಇದ್ರು, ಒಳಗೇನು ತಪ್ಪಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಇವತ್ತು ಕೊಟ್ಟಿದ್ದು ರಾಜಕಾರಣ ಮಾಡಿ ಕೊಟ್ಟಿದ್ದೀರಿ.
ಹ್ಞೂ ಹ್ಞೂ
ಇವತ್ತು ನೀವು ರಾಯದುರ್ಗದಿಂದ, ಕಲ್ಯಾಣದುರ್ಗದಿಂದ, ಉರುಕೊಂಡದಿಂದ ಸುಮಾರು ಏಳು ಸಾವಿರ ಎಂಟು ಸಾವಿರ ಜನ ಕರ್ಕೊಂಬಂದು ಅಲ್ಲಿ ನೀವು ಕಾರ್ಯಕ್ರಮ ಮಾಡ್ತಾಯಿದ್ದೀರಿ.
ಹ್ಞೂ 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 ಹ್ಞೂ
ನಾನು ಹೇಳಿದ ಮೂರು ಕ್ಷೇತ್ರ ಜಾಗಗಳು ಆಂಧ್ರ ಪ್ರದೇಶದ್ದು.
ಹ್ಞೂ ಓಕೆ
ಕರ್ನಾಟಕದಲ್ಲಿ ಬಳ್ಳಾರಿಯಲ್ಲಿ ನೀವು ಒಬ್ಬ ಒಬ್ಬೇ ಒಬ್ಬ ಕಾರ್ಯಕರ್ತ, ಬಿ ಜೆ ಪಿಗೆ ಒಬ್ಬೇ ಒಬ್ಬ ಕಾರ್ಯಕರ್ತ ಇವತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಸ್ಪೆಷಲಿ janardhan reddy ಅಂದರೆ ಹೌದು, ಬಂತು ಮಾಹಿತಿ ಬಂತು ನಮಗೆ.
ಸರಿ, ನಿಮ್ಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಬಂದ್ಬಿಡುತ್ತೆ ನಿಮಗೆ, ಫುಲ್ಲೆಲ್ಲ ಮಾಹಿತಿ ಕೊಟ್ಬಿಟ್ರು ನಿಮಗೆ, ತಲೆ ಎಣಿಕೆ ಮಾಡಿ ಅವ್ರದ್ದು ಆಧಾರ್ ಕಾರ್ಡ್ ಸಮೇತ ರಿಪೋರ್ಟ್ ಕೊಟ್ಬಿಟ್ರು ನಿಮಗೆ.
ಎಸ್, ಯಾ ಕಂಪ್ಯೂಟರ್ ಮಾಹಿತಿ ಬಂದ್ಬಿಟ್ಟು. ಹೌದು, ಎಂಟು ಸಾವಿರ ಆಧಾರ್ ಕಾರ್ಡ್ ಕೊಡಲಿಲ್ಲ ನಮಗೆ, ಬಟ್ ರಿಪೋರ್ಟ್ ಕಂಟಿನ್ಯೂ ತಲೆ ಎಣಿಕೆ ಮಾಡಿ ಸುಮಾರು ಏಳರಿಂದ ಎಂಟು ಸಾವಿರ ಜನ, ಇವರು ಐವತ್ತು ಸಾವಿರ ಜನ ಎಕ್ಸ್ಪೆಕ್ಟ್ ಮಾಡಿದ್ರು.
ಓಕೆ ಹ್ಞೂ ಹ್ಞೂ ಓಕೆ
ಅದು ಜನ ಬಂದಿದ್ದಲ್ಲಿಂದ ಅಂದರೆ ನಿಮಗೆ ರಾಯದುರ್ಗ, ಕಲ್ಯಾಣದುರ್ಗ, ಉರುವಕೊಂಡದಿಂದ ಅಲ್ಲಿಂದ ಜನಗಳು ಕರ್ಕೊಂಬಂದು ಇವತ್ತು ನೀವು ಕಾರ್ಯಕ್ರಮ ಒಂದು ಮಾಡಿದ್ದೀರಿ.
ಹ್ಞೂ ಉರುಕೊಂಡ. ಹ್ಞೂ ಹ್ಞೂ ಓಕೆ,
ಅದು ಅವರೊಳಗೆ ತುಂಬ ದಲಿತ ಜನ ಬಂದಿದ್ದಾರೆ. ಯಾಕಂದರೆ ಕೇಳಿ ಕೇಳಿ ತನಿಖೆ ನೋಡ್ರಿ, ತನಿಖೆ ಆರು ಎಫ್ ಕೇಳಿ ಆರು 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 ನೋಡಿ, ಅಗತ್ಯ ಬಿದ್ದರೆ ತನಿಖಾಧಿಕಾರಿಗಳಿಗೆ ಅಗತ್ಯ ಬಿದ್ದೆ ಅನ್ಸಿದ್ರೆ ಜನಾರ್ದನ್ ರೆಡ್ಡಿನೂ ಅರೆಸ್ಟ್ ಮಾಡ್ತಾರೆ.
ಈಗ ತನಿಖೆ ಹೇಳ್ರಿ, ಇದು ನಟರಾಜ್ ಗೌಡ್ರೆ ತನಿಖೆ ಕತೆ ಹೇಳ್ರಿ ನೀವು. ಹಾಂ, ಭರತ್ ರೆಡ್ಡಿ ಏನು ಮಾಡಿದ್ದೀರಿ? ಎಲ್ಲಿ ತಲೆ ಮರೆಸ್ಕೊಂಡಿರ್ಬೋದು? ಯಾರ ಮನೇಲಿ ಅಡಗುತಾಣ ಇದೆಯಾ ಭರತ್ ರೆಡ್ಡಿಗೆ? ಹ್ಞೂ ಹ್ಞೂ ಸರ್ಕಾರಕ್ಕೆ ಅಗತ್ಯನೇ ಬರಲ್ಲ ಯಾವತ್ತಿಗೂ.
ಇಲ್ಲ, ತನಿಖಾಧಿಕಾರಿ ತನಿಖಾಧಿಕಾರಿಗೆ ನಾನು ಹೇಳಿದಲ್ಲ, ತನಿಖಾಧಿಕಾರಿ ಒನ್ ಹಂಡ್ರೆಡ್ ಪರ್ಸೆಂಟು ಪಾರದರ್ಶಕವಾಗಿ ನ್ಯಾಯಸಮ್ಮತವಾಗಿ ತನಿಖೆ ಮಾಡ್ತಾರೆ.
ನಿಮ್ಮ ಕಡೆ ನೀವೇ ಅರೆಸ್ಟ್ ಮಾಡ್ಕೊಂಡ್ಬಿಡ್ತೀರಾ? ಅಯ್ಯೋ, ಫುಲ್ ಫ್ರೀಡಮ್ ಕೊಟ್ಬಿಟ್ಟಿದ್ದೀರ ಹಂಗಾದ್ರೆ ನೀವು. ಹ್ಞೂ ಹ್ಞೂ ಈ ಕಡೆ ರಾಜ್ಯ ಅದು ಹೆಂಗದು, rajeev gowda ನು ಸಿಗಲ್ಲ, ಈ ಕಡೆ ಭರತ್ ರೆಡ್ಡಿನೂ ಸಿಗಲ್ಲ ಅಂದ್ರೆ ಏನು ಮ್ಯಾಜಿಕ್ ಇದೆಯಾ ಯಾವ ಥರ ಇದು?
ಆರು ಇಲ್ಲ ರಾಜ್ ಇಲ್ಲ ಭರತ್ ರೆಡ್ಡಿ ಅವ್ರು ನಾನು ಹುಡುಕ್ತಾ ಇದ್ದಾರಲ್ಲ, ನನಗೆ ಗೊತ್ತಿಲ್ಲ. ಆದರೆ ತನಿಖೆ ಮಾಡಲಿಕ್ಕೆ ಅವ್ರಿಗೆ ಆಲ್ರೆಡಿ ನೋಟಿಸ್ ಕೊಟ್ಟಿದ್ರು, ಅವ್ರು ಆಲ್ರೆಡಿ ಒಂದ್ಸಲ ಹೇಳಿಕೆ ತೊಗೊಂಡಿದ್ರು.
ಓಕೆ ಹ್ಞೂ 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 ಹ್ಞೂ
ಬಟ್ ಫರ್ದರ್ ಬೇಕಾಗಿದ್ದಾಗ ಅರೆಸ್ಟ್ ಮಾಡ್ತಾರೆ. Bharath Reddy M L A ಇದ್ದಾರೆ, ಎಲ್ಲೂ ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಎರಡನೇದು, janardhan reddy ಬೇಕಾದ್ರೂ ಅರೆಸ್ಟ್ ಮಾಡ್ತಾರೆ, ಶ್ರೀರಾಮುಲು ಬೇಕಿದ್ರು ಅರೆಸ್ಟ್ ಮಾಡ್ತಾರೆ, ತನಿಖೆಗೆ ಅಗತ್ಯ ಇದ್ರೆ.
ಭರತ್ ರೆಡ್ಡಿನ ಯಾಕೆ ಅರೆಸ್ಟ್ ಮಾಡ್ತಾರೆ?
ಕೇಳ್ರಿ, ನಾನು ಈಗ ನಾನು ನನ್ನ ಬಿಜೆಪಿ ಕಾರ್ಯಕರ್ತ ತರ ನಾನು ಮಾತಾಡಕ್ಕಾಗಲ್ಲ.
ಹೇಳ್ಬೇಕಲ್ಲ.
ನಾವು ನ್ಯಾಯ ಕಾನೂನು ಏನಿದೆ ಅದ್ರ ಪ್ರಕಾರ ಮಾತಾಡ್ಬೋದು. ನಾನು janardhan reddy ಯಾಕೆ ಅರೆಸ್ಟ್ ಮಾಡಿಲ್ಲ, ಶ್ರೀರಾಮುಲು ಯಾಕೆ ಅರೆಸ್ಟ್ ಮಾಡಿಲ್ಲ?
ಲೋಕೇಶ್ ಸರ್.
ಯಾರು ಕಲ್ಲುಗಳನ್ನ ಕೊಟ್ಟು, ದೊಣ್ಣೆಗಳನ್ನ ಕೊಟ್ಟು, ಖಾರದ ಪುಡಿ ಕೊಟ್ಟು, ಮಹಿಳೆಯರನ್ನ, ಪುಡಿ ರೌಡಿಗಳನ್ನ ಜೈಲಿಂದ, ಬಳ್ಳಾರಿಯಿಂದ ಜೈಲಿಂದ ಬಿಡುಗಡೆ ಆದವ್ರನ್ನ ಕರೆಸಿ ಹೊಡ್ಸಿದ್ರಲ್ಲ, ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ ನಾನು ಕೇಳ್ತಾ ಇಲ್ಲ. ಅಗತ್ಯ ಬಿದ್ದರೆ ಪೊಲೀಸ್ ಇಲಾಖೆ ಅಷ್ಟು
ಕಲ್ಲು ಹೊಡೆದ್ರೆ ಗುಂಡೆ ಗುಂಡೆ ಹೊಡೆಸ್ಬಿಟ್ರು ಅಂತ ಅವ್ರು ಹೇಳೋದು.
ದಕ್ಷ ಅರೆಸ್ಟ್ ಅಗತ್ಯ ಇದೆ, ಅದಕ್ಕೆ ಇಪ್ಪತ್ತೇಳು ಇಪ್ಪತ್ತೆಂಟು ಜನ ಅರೆಸ್ಟ್ ಮಾಡಿದ್ದಾರೆ.
ಸೊ ಸರ್ಕಾರಕ್ಕೆ ಯಾವ್ದು ಚೆನ್ನಾಗಿರುತ್ತೋ ಅದು ಮಾತ್ರನಾ?
ಅಗತ್ಯ ಬಿದ್ರೆ ಜನಾರ್ದನ್ ರೆಡ್ಡಿನೂ ಅರೆಸ್ಟ್ ಮಾಡ್ತಾರೆ.
ಲೋಕೇಶ್ವರ್ ಲೋಕೇಶ್ವರ್ ಸರ್, ಈಗ ನಿಮ್ಮ ನಿಮ್ಮ ಸರ್ವೀಸಲ್ಲಿ, ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಬೇಕಾದಷ್ಟು ದೊಂಬಿ ಗಲಾಟೆಗಳು, ಹೊಡೆದಾಟ ಬಡದಾಟ, ಸೋಡಾ ಬಾಟ್ಲಿಗಳ ಕಾಲದ ಗಲಾಟೆಗಳು, ಪೆಟ್ರೋಲ್ ಬಾಂಬು, ಆನಂತರದಲ್ಲಿ ವಿಶೇಷವಾಗಿ ಬಾಡಿ ಮೇಲೆ ಕಲ್ಲು ಸಂಗ್ರಹ ಎಲ್ಲ ನೋಡ್ಬಿಟ್ಟಿದ್ದೀರಾ ಸರ್.
ಅಗತ್ಯ ಬಿದ್ರೆ ಯಾರು ಬೇಕಾದ್ರೂ ಅರೆಸ್ಟ್ ಮಾಡ್ತಾರೆ.
ಒಂದು ಕೇಸ್ ಈ ಥರದ ಬುಕ್ ಆದಾಗ ಯೂಶ್ವಲ್ ಆಗಿ ಈಗೇನು ತನಿಖೆ ಹೋಗ್ತಾ ಇದೆಯಲ್ಲ, ತನಿಖೆ ಯಾವ ದಿಕ್ಕಲ್ಲಿ ಸಾಕ್ತಿದೆಯಲ್ಲ, ಇದು ಕರೆಕ್ಟಾಗಿದೆಯಾ? ಮೇಯ್ನು ರೆಡ್ಡಿ, ಈ ಕಡೆ ಭರತ್ ರೆಡ್ಡಿ, ಯಾಕ್ರೆ ಅರೆಸ್ಟ್ ಮಾಡಿಲ್ಲ ಮಾಡಿ ಎಲ್ಲರದ್ದು ಕ್ವಶನ್ ಅದು. ಅರೆಸ್ಟ್ ಮಾಡಿದಿರನೇ ತನಿಖೆ ಮಾಡ್ಕೊಂಡು ಹೋಗಬಹುದಾ, ಅಥವಾ ಸರ್ಕಾರ ಇಲ್ಲಿ ಭರತ್ ರೆಡ್ಡಿ ಫೇವರಾಗಿ ಕೆಲಸ ಮಾಡ್ತಿದ್ಯಾ ಅಂತ?
ನೋಡಿ, ಈಗ ಸಿ ಆರ್ ಪಿ ಸಿ ಮಾಡಿ ರೂಲ್ಸ್ ಮಾಡಿಫಿಕೇಶನ್ಸ್ ತುಂಬಾ ಆಗಿದೆ ನಿಮ್ಗೆ. ಅದು ಒಂದು ವಿಚಾರ. ಏಳು ವರ್ಷಕ್ಕಿಂತ ಕಡಿಮೆ ಪನಿಷ್ಮೆಂಟ್ ಇರೋರ್ನ ಅರೆಸ್ಟ್ ಮಾಡ್ಲೇಬೇಕು ಅಂತ ಇಲ್ಲ. ಅವ್ರಿಗೆ ನೋಟಿಸ್ ಕೊಟ್ಟು ಕೋರ್ಟ್ಗೆ ಅಪಿಯರ್ ಆಗೋಕೆ ಅವ್ರಿಗೆ ಕಂಡೀಷನ್ಸ್ ಮಾಡ್ಕೊಟ್ರು ಸಾಕು. ಅದೆಲ್ಲ ಪ್ರಶ್ನೆ ಒಂದ್ ಕಡೆ ಇರ್ಲಿ. ಈ ಕೇಸಲ್ಲಿ ಮರ್ಡರ್ ಅದು ಎಷ್ಟು ಐದಾರು ಕೇಸ್ ರಿಜಿಸ್ಟರ್ ಆಗಿದೆ. ಈಗ ಆ ಇಬ್ಬರು ಗನ್ ಮ್ಯಾನ್ಗಳು ನಿನ್ನೆ ರಿಜಿ ಅರೆಸ್ಟ್ ಆಗಿರೋದು ಆ ಮರ್ಡರ್ ಕೇಸಲ್ಲಿ, ಆ ಫೈರಿಂಗ್ ಕೇಸಲ್ಲಿ ಅವ್ರನ್ನ ಅರೆಸ್ಟ್ ಆಗಿದೆ. ಅದರಲ್ಲಿ ಇವ್ರನ್ನ ಅರೆಸ್ಟ್ ಮಾಡ್ಬೇಕಿತ್ತ ಬಿಡ್ಬೇಕಾಯ್ತ ಅನ್ನೋದೇ ವಿಚಾರ ಎಲ್ಲಾ ಕಡೆ ಇರೋದು ಚರ್ಚೆ. ಬೇರೆ ಮಾಬ್ ಏನು ದೊಂಬಿ ಗಲಾಟೆದು ಕೇಸಸ್ ರಿಜಿಸ್ಟರ್ ಆಗಿದೆ. ಅದರಲ್ಲಿ ಒಂದ್ ಇಪ್ಪತ್ತೈದು ಜನ ಇಪ್ಪತ್ತಾರು ಜನ ಅರೆಸ್ಟ್ ಮಾಡಿದ್ದಾರೆ. ಅದು ಯಾವ್ಯಾವ ಕೇಸಲ್ಲಿ ಯಾರ್ಯಾರು ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ ಅದು ನನ್ಗೆ ಡೀಟೇಲ್ಸ್ ಇಲ್ಲ. ಆದ್ರೆ
ಲೋಕೇಶ್ವರ್ ಸರ್, ಇಲ್ಲಿ ಇನ್ಸ್ಟಿಗೇಟರ್ ಇಂಪಾರ್ಟೆಂಟ್ ಆಗ್ತಾನ, ಯಾರು ಶೂಟ್ ಮಾಡಿದ್ರು, ಯಾರು ಗನ್ನಿಂದ ಗುಂಡು ಹೋಯ್ತು ಅದು ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ ಇಂಥ ಕೇಸ್ಗಳಲ್ಲಿ ಅಂತ. ಸೊ ಇಂದಿನ ಸೂತ್ರಧಾರಿ
ಅಬೇಟಿಂಗ್ ಅಂತ ಹೇಳ್ತೀವಿ ನಾವು ಅದಕ್ಕೆ. ಅಬೇಟಿಂಗ್ ಆಫ್ the offences ಅಂತ ಇದೆ.
ಪ್ರಚೋದನೆ,
ಅಬೇಟಿಂಗ್ ಆಫ್ the offences, ಆ ಪ್ರಚೋದನೆ ಅಂತ ಇದೆಯಲ್ಲ, ಆ ಪ್ರಚೋದನೆ ಮೊದಲು ಮಾಡಿದ್ರು, ಆಗ್ ಮಾಡಿದ್ರು, ಆ ನಂತರ ಮಾಡಿದ್ರು, ಅದೆಲ್ಲದೂ ಪ್ರಶ್ನೆ ಇದೆ ಇಲ್ಲಿ. ಆ ಸಂದರ್ಭಕ್ಕೆ ಆ ಜಾಗಕ್ಕೆ ಒಂದು ಆ ಗನ್ ಮ್ಯಾನ್ ಗಳಲ್ಲಿ ಬರಕ್ ಕಾರಣಕರ್ತ ಆದವರು, ಆ ಗನ್ ಮ್ಯಾನ್ ಗಳಿಗೆ ಸೂಚನೆ ಕೊಡ್ಬೇಕಾದ್ದು, ಮತ್ತೆ ಅವ್ರಿಗೆ ಯಾವ್ದ್ ಮಾಡ್ಬೇಕು ಮಾಡಬಾರ್ದು ಅಂತ ಎಚ್ಚರಿಸೋದು ಆ ಸಂಬಂಧಪಟ್ಟ ವ್ಯಕ್ತಿಗಿರುತ್ತೆ. ಅವನ ಜವಾಬ್ದಾರಿಲಿ ಅವ್ರ ಗನ್ ಮ್ಯಾನ್ ಗಳಲ್ಲಿ ಕೆಲಸ ಮಾಡ್ಬೇಕಾಗುತ್ತೆ. ಅವನನ್ನ ಮೀರಿ ಮಾಡಿದಾರೆ ಅಂದ್ರೆ ಜವಾಬ್ದಾರಿ ಆ ಯಾರು ವ್ಯಕ್ತಿ ಇರ್ತಾನೆ ಅವನು ವಹಿಸ್ಕೋಬೇಕಾಗುತ್ತೆ. ಹಾಗಾಗಿ ಆ ತನಿಖೆಯಲ್ಲಿ ಈ ಗನ್ ಮ್ಯಾನ್ಗಳು ಸತೀಶ್ ರೆಡ್ಡಿ ಅವರ, ಭರತ್ ರೆಡ್ಡಿ ಕಡೆಯವರ, ಸತೀಶ್ ರೆಡ್ಡಿ ಆಗ ಎಲ್ಲಿದ್ರು, ಭರತ್ ರೆಡ್ಡಿಗೆ ಜೊತೆಯಲ್ಲಿ ಈ ಗನ್ ಮ್ಯಾನ್ಗಳಿದ್ರ, ಫೈರಿಂಗ್ ಆಗ್ಬೇಕಾದ್ರೆ ಇವ್ರು ಹೊರಗಡೆ ಬಂದು ಸಪರೇಟ್ ಆಗಿ ಫೈರ್
ಈ ಭರತ್ ರೆಡ್ಡಿ ಅರೆಸ್ಟ್ ಆಗದೆ ಇದ್ರೆ ಓಕೆನಾ ಲೋಕೇಶ್ವರ್ ಸರ್? ಭರತ್ ರೆಡ್ಡಿ ಅರೆಸ್ಟ್ ಮಾಡಲ್ಲ, ಓಕೆನಾ? ಎಲ್ಲ ತನಿಖೆ ಮಾಡ್ತೀವಿ, ಭರತ್ ರೆಡ್ಡಿ ಬಿಟ್ಬಿಡ್ತೀವಿ, ಓಕೆನಾ?
ಅಲ್ಲ, ಈ ಗಲಾಟೆ ಸಂದರ್ಭದಲ್ಲಿ ಒಂದು ದಿಕ್ಕಿನಲ್ಲಿ ಈಗ ಸತ್ತಿರೋ ಹುಡುಗ congress ಹುಡುಗನೇ, ಭರತ್ ರೆಡ್ಡಿ ಅವರು congress ಪಾರ್ಟಿ ಅವರೇ, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮೋಟಿವ್ ಪ್ರಶ್ನೆ ಆಗುತ್ತೆ, ಅವ್ರಿಗೆ ತಮ್ಮ ಕಾರ್ಯಕರ್ತನ ಸಾಯಿಸೋ ಉದ್ದೇಶ ಏನಿರುತ್ತೆ ಅನ್ನೋದು ಪ್ರಶ್ನೆ ಆಗುತ್ತೆ.
ಹ್ಮ್ ಹ್ಮ್
ಆಕಸ್ಮಿಕವಾಗಿ ಅವ್ರ ಕಡೆ ಒಂದು ಸತ್ತಿರೋ ಅಂತ ಸಂದರ್ಭನೂ ಆಗಿರ್ಬೋದು, ಅದಕ್ಕೆ ಕಾರಣ ತಮ್ಮ ಗನ್ಮ್ಯಾನ್ಗಳು ಆಗಿರ್ಬೋದು.
ಹ್ಮ್ ಹ್ಮ್
ಹಾಗಾಗಿ ಅದು ಭರತ್ ರೆಡ್ಡಿಗೆ ಜವಾಬ್ದಾರಿ ಎಷ್ಟು ಮಟ್ಟಕ್ಕೆ ಬರುತ್ತೆ ಅನ್ನೋದು ಪ್ರಶ್ನೆ ಎಲ್ಲ ಆಗುತ್ತೆ.
ಹ್ಮ್
ಮೋಟಿವ್ ಅನ್ನ ಇರೋದು ಇಲ್ದಿದ್ರೆ ಯಾವ್ದೇ ಅರೆಸ್ಟ್ ನಾಳೆ ವ್ಯಾಲಿಡ್ ಆಗೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಭರತ್ ರೆಡ್ಡಿ ಅರೆಸ್ಟ್ ಮಾಡೋದಕ್ಕೆ ನೆಗ್ಲಿಜೆನ್ಸಿ ಆಗಿದ್ರು, ಆ ಗನ್ಮ್ಯಾನ್ಗಳು ಅವಶ್ಯಕತೆ ಇಲ್ದಿದ್ರು ಫೈರ್ ಮಾಡಿರೋ ಪ್ರಶ್ನೆ ಬಂದ್ರು ಅವಾಗ ಜವಾಬ್ದಾರಿ ಬರುತ್ತೆ, ತಮ್ ಕಡೆನೇ ಸತ್ತಿರ್ಲಿ ಆ ಜವಾಬ್ದಾರಿ ಆ ಮಾಲೀಕನಿಗೆ ಬರುತ್ತೆ.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ಅರೆಸ್ಟ್ ಮಾಡ್ಲೇಬೇಕಾಗುತ್ತೆ ಅವ್ರನ್ನೂ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭ ಇನ್ನು ಎಲ್ಲಿವರೆಗೂ ತನಿಖೆಯಲ್ಲಿ ಮಾಡಿದಾರೋ ಅದು ಇನ್ನೂ ಡೀಟೇಲ್ಸ್ ನನಗೆ ಐಡಿಯಾ ಇಲ್ಲ.
ಹ್ಮ್ ಓಕೆ ಓಕೆ ನಾನು ಮತ್ತಷ್ಟು ಮಾತಾಡಿಸ್ತೀನಿ. ಮತ್ತಷ್ಟು.